ಭಾರತದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರ ವಹಿಸಿಕೊಂಡಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಮೋದಿ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಸತತ ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾದ ಮೋದಿ ಅವರ ತಿಂಗಳ ಸ್ಯಾಲರಿ ಎಷ್ಟು? ಮೋದಿ ತಿಂಗಳ ವೇತನ ಎಷ್ಟು ಗೊತ್ತಾ? 1,66,000 ರೂಪಾಯಿ. ಅಂದ್ರೆ ವಾರ್ಷಿಕವಾಗಿ ಮೋದಿ ಅವರಿಗೆ ಸಿಗೋ ಸ್ಯಾಲರಿ 19,20,000 ರೂಪಾಯಿಗಳು. ಮೋದಿ ತಿಂಗಳ ಈ 1.66 ಲಕ್ಷ ರೂಪಾಯಿ ವೇತನದಲ್ಲಿ 50,000 ರೂಪಾಯಿ ಫಿಕ್ಸೆಡ್ ಸ್ಯಾಲರಿಯಾಗಿ ಕೊಡಲಾಗುತ್ತೆ. ಇನ್ನು ಇತರೆ ಭತ್ಯೆಯಾಗಿ 6,000 ರೂಪಾಯಿ, ಸಂಸದರ ಭತ್ಯೆ 3,000, ಪ್ರಧಾನಮಂತ್ರಿ ತಮ್ಮ ಕಾರ್ಯಾಲಯದಿಂದ ಹೊರಭಾಗದಲ್ಲಿ ಕೆಲಸ ಮಾಡಿದರೆ ಪ್ರತಿದಿನದ ವೆಚ್ಚ 3,000 ರೂಪಾಯಿ ಕೊಡಲಾಗುತ್ತೆ. ಈ ಭತ್ಯೆಗಳನ್ನ ಟೋಟಲ್ ಆಗಿ ತಿಂಗಳಿಗೆ 90,000 ರೂಪಾಯಿ ಅಂತ ಹೇಳ್ಬೋದು. ಹೀಗಾಗಿ ಪ್ರಧಾನಮಂತ್ರಿ ಫಿಕ್ಸೆಡ್ ಭತ್ಯೆ, ಸಂಸದರ ಭತ್ಯೆ ಸೇರಿದ ಹಾಗೆ ಒಟ್ಟು 1,66,000 ರೂಪಾಯಿ ತಿಂಗಳ ವೇತನವಾಗಿ ನರೇಂದ್ರ ಮೋದಿ ಅವರಿಗೆ ಕೊಡಲಾಗುತ್ತೆ. ಈ ವೇತನದ ಜೊತೆಗೆ ಭಾರತದ ಪ್ರಧಾನಮಂತ್ರಿ ಅನೇಕ ಸೌಲಭ್ಯಗಳನ್ನು ಕೂಡ ಪಡೆದುಕೊಳ್ತಾರೆ. ಪ್ರಧಾನಿಗೆ ಬಾಡಿಗೆ ರಹಿತ ಐಷಾರಾಮಿ ಅಧಿಕೃತ ಮನೆಯನ್ನ ಕೊಡಲಾಗುತ್ತೆ. 7 RCR ಅಂತಾನೆ ಖ್ಯಾತಿಯಾಗಿರೋ ಭಾರತದ ಪ್ರಧಾನಿ ಅವರ ಮನೆ 7 ರೇಸ್ ಕೋರ್ಸ್ ರಸ್ತೆ, ದೆಹಲಿಯಲ್ಲಿದೆ. ಇನ್ನು ಪ್ರಧಾನಿಗಳ ಪ್ರಯಾಣಕ್ಕೆ ವಿಶೇಷ ಭದ್ರತೆಗಳನ್ನು ಒಳಗೊಂಡ ವಾಹನ ಕೊಡಲಾಗುತ್ತೆ. ಜೊತೆಗೆ ಪ್ರಧಾನಿಗೆ ವಿಮಾನ, ಹೆಲಿಕಾಪ್ಟರ್ ಪ್ರಯಾಣದ ಸೌಲಭ್ಯ ಕೂಡ ಕೊಡಲಾಗುತ್ತೆ. ಪ್ರಧಾನಿಯವರ ಅಧಿಕೃತ ವಿಮಾನ Air India one ವಿಶೇಷವಾಗಿ ವಿನ್ಯಾಸ ಮಾಡಲಾಗಿದೆ. ವೈದ್ಯಕೀಯ ಸೌಲಭ್ಯ ಸಂಪೂರ್ಣ ಫ್ರೀ. ದಿನದ 24 ಗಂಟೆಯೂ ಪ್ರಧಾನಿಗೆ ವೈದ್ಯಕೀಯ ಸೌಲಭ್ಯ, ವೈದ್ಯರ ತಂಡ ಲಭ್ಯ ಇರುತ್ತೆ. ಇನ್ನು ಪ್ರಧಾನಿ ಕುಟುಂಬಕ್ಕೂ ಉಚಿತ ವೈದ್ಯಕೀಯ ಸೌಲಭ್ಯ ಇದೆ. ಇನ್ನು ಪ್ರಧಾನಿಗಳಿಗೆ ಪಿಂಚಣಿ ಸೌಲಭ್ಯ ಕೂಡ ಇರುತ್ತೆ. ಸುದೀರ್ಘ ಸೇವೆ ನಂತರ ನಿವೃತ್ತಿಯಾದಾಗ ಮಾಜಿ ಪ್ರಧಾನಿಗೆ ಪಿಂಚಣಿ ಸೌಲಭ್ಯ ಕೂಡ ಕೊಡಲಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಪ್ರಧಾನಿಗೆ ಊಹೆಗೂ ನಿಲುಕದ ಭದ್ರತೆಯನ್ನ ಕೊಡಲಾಗುತ್ತೆ. ಎನ್ಎಸ್ಜಿ ಭದ್ರತೆ ಹೊಣೆ ಹೊತ್ಕೊಂಡಿದೆ. ದೇಶದ ಪ್ರಧಾನಿಗೆ ಭಾರಿ ಭದ್ರತೆಯನ್ನ ಕೊಡಲಾಗುತ್ತೆ. ಭದ್ರತೆಯ ಮಾಹಿತಿಗಳು ಯಾವುದೇ ಕಾರಣಕ್ಕೂ ಬಹಿರಂಗ ಆಗೋದಿಲ್ಲ. ಇದನ್ನ ಗೌಪ್ಯವಾಗಿಡಲಾಗುತ್ತೆ. ಮಾಧ್ಯಮಗಳ ಕಣ್ಣಿಗೆ ಬಿದ್ದ ಭದ್ರತೆಗಳು ಮಾತ್ರ ಚರ್ಚೆಯಾಗತ್ತೆ. ಅದನ್ನ ಬಿಟ್ರೆ ಪ್ರಧಾನಿ ಸ್ಥಾನದಲ್ಲಿದ್ದವರಿಗೆ Z+ high security ವ್ಯವಸ್ಥೆ ಇರುತ್ತೆ.